ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸುರೇಶ್ ಹರವಾಳ ಕಾಕಾರ್ಗಿ ಹಾಗೂ ನಮ್ಮ ಈಗಿನ ಹಂಗಾಮಿ ಅಧ್ಯಕ್ಷರಾದಾರಲ್ಲ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ಶೇಖಾಪುರ್ ಬಿರಾದರ್ ಅವ್ರಿಗೆ ಹಾಗೂ ಇನ್ನುಳಿದ ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರಿಗೆ ಈ ಪ್ರೆಸ್ ಮೀಟ್ಗೆ ಸ್ವಾಗತವನ್ನು ಕೋರ್ತೀನಿ. ನಾವು ಎಂಟು ಜನ ಏನು ಕಾಂಗ್ರೆಸ್ ಬಿ ಜೆ ಪಿ ತೊರೆದು ಕಾಂಗ್ರೆಸ್ ಕೊಂಡಿದ್ದೀವಲ್ಲ ರೀ, ಅವಾಗ ಒಂದು ಬಸವೇಶ್ವರ ದೇವಸ್ಥಾನದಾಗ ನಾವೆಲ್ಲರೂ ಕೂಡ ಒಂದು ಪ್ರಮಾಣ ಮಾಡಿದ್ವಿ. ಬಸವೇಶ್ವರ ದೇವಸ್ಥಾನದಾಗ ಏನು ಪ್ರಮಾಣ ಮಾಡಿದ್ದೀವಿ ಅಂತಪ್ಪ ಅಂದ್ರೆ, ಮನಗೂಳಿ ಪಟ್ಟಣ ಅಭಿವೃದ್ಧಿ ಮಾಡ್ಬೇಕು. ಅಭಿವೃದ್ಧಿ ಮಾಡ್ಬೇಕಪ್ಪ ಅಂದ್ರೆ ಅಭಿವೃದ್ಧಿ ಅಧಿಕಾರ ಅಂತ ಶಿವಾನಂದ ಪಾಟೀಲ್ ಅವ್ರ ಕೈ ಜೋ ಅವ್ರ ಪರವಾಗಿ ನಾವು ಹೋಗಿ ಅವ್ರ ಜೊತೆ ಕೈ ಜೋಡಿಸಿದಾಗ ಮಾತ್ರ ಮನಗೂಳಿ ಅಭಿವೃದ್ಧಿ ಆಕೈತೆ ಅಂತೇಳಿ ನಮಗೆಲ್ಲರಿಗೆ ಹೇಳಿ ಕರ್ಕೊಂಡು ಹೋದರೆ ಮಾಜಿ ಅಧ್ಯಕ್ಷರಂತ ಎಮ್ ಡಿ ಮೈತ್ರಿ ಅವರು, ಮಳಸಿದ್ದಪ್ಪ ಮೈತ್ರಿ ಅವ್ರು ರೀ. ಆಮೇಲೆ ನಾವೆಲ್ಲರೂ ಒಂದು ಎರಡು ಮೂರು ದಿನ ಯೋಚನೆ ಮಾಡಿದ್ವಿ. ಮೊದಲು ಪ್ರೊಸೆಸ್ ನಡೆದಾಗ ಯೋಚನೆ ಮಾಡಿ ಆಮೇಲೆ ಎಲ್ಲರೂ ಬಸವಣ್ಣಪ್ಪನ ಗುಡಿಯೊಳಗೆ ಸೇರಿಕೊಂಡು, ಇಲ್ಲ ನಾವು ಹೊಂಟಿದ್ದು ಮನಗೂಳಿ ಅಭಿವೃದ್ಧಿ ಪರವಾಗಿ, ನಾವು ಯಾರ ವಿರುದ್ಧನೂ ಅಲ್ಲ, ರಾಜಕೀಯ ಮಾಡೋಕ್ಕೂ ಅಲ್ಲ, ಶಿವಾನಂದ ಪಾಟೀಲ್ರ ಜೊತೆ ಕೈ ಜೋಡಿಸಿ ಅವ್ರ ಪರವಾಗಿ ರಾಜಕೀಯ ಮಾಡ್ಕೋತ ಮನಗೂಳಿ ಅಭಿವೃದ್ಧಿ ಮಾಡೋಣ ಅಂತೇಳಿ ಎಲ್ಲರೂ ಸೇರ್ಕೊಂಡು ಹೋದಿವಿ ರೀ. ಅವಾಗ ನಮ್ಮನ್ನು ಕರ್ಕೊಂಡು ಹೋದ ಕರ್ಕೊಂಡು ಹೋಗಿದೆ ಮಸಿದ್ದಪ್ಪ ಮೈತ್ರಿ ಅವ್ರು, ಎಮ್ ಡಿ ಮೈತ್ರಿ ಅವರು ಮಾಜಿ ಅಧ್ಯಕ್ಷರು. ಇದೊಂದು ಸ್ವಲ್ಪ ಪಾಯಿಂಟ್ ಎಲ್ಲ ನೋಟ್ ಡೌನ್ ಮಾಡ್ಕೋರಿ. ಆಮೇಲೆ ನಾವು ಹೋದ ತಕ್ಷಣ ಮುಂದೆ ಕಾಂಗ್ರೆಸ್ ಸೇರ್ಕೊಂಡಿವಿ. ಕಾಂಗ್ರೆಸ್ ಸೇರ್ಕೊಳ್ಳೋ ತಡ ಇದ್ರೆ ಅಧ್ಯಕ್ಷ ಕಟ್ಗರಿನೂ ಬತ್ತು. ಅಧ್ಯಕ್ಷ ಕಟ್ಗರಿ ಬರ್ನ ಆಮೇಲೆ ಅಧ್ಯಕ್ಷರು ಊರಾಗೆಲ್ಲ ಚರ್ಚೆ ಸ್ಟಾರ್ಟ್ ಆದವು ರೀ. ಚರ್ಚೆ ಆದ ತಕ್ಷಣ ನಾವೇನು ಮಾಡಿದ್ವಿ, ನೆಕ್ಸ್ಟ್ ದ್ಯಾಬೇರಿಗೆ ಹೋಗಿ ಒಂದು ಪ್ರಮಾಣ ಮಾಡಿದ್ವಿ ರೀ. ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸಮ್ಮುಖದಾಗ, ಜಿಲ್ಲಾ ಉಪಾಧ್ಯಕ್ಷ ಅಂತ ಶಿವನಗೌಡರು ಸಮ್ಮುಖದಾಗ, ರಾಜುಗೌಡರು ಮಲ್ಲನಗೌಡರು ಸಮ್ಮುಖದಾಗ ಏನು ಮಾಡಿದ್ವಿಪ್ಪ ಅಂದ್ರೆ, ನಮ್ಮ ಹಿರಿಯರು ಆಮೇಲೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು ಯಾರನ್ನ ಅಧ್ಯಕ್ಷ ಆಯ್ಕೆ ಮಾಡ್ತಾರ ಅವ್ರ ಪರವಾಗಿ ನಾವೆಲ್ಲರೂ ಕೈ ಎತ್ತಬೇಕು, ಅವರೇ ನಮ್ಮ ಅಧ್ಯಕ್ಷರು ಒಂದು ಪ್ರತಿಜ್ಞೆ ಮಾಡಿ ಬಂದೀವಿ ರೀ. ಅವು ಬಂದ ತಕ್ಷಣವೇ ಮುಂದೆ ಕೆಟಗರಿ ಬತ್ತು, ಮುಂದೆ ಸ್ಟೇ ಆಯ್ತು ರೀ. ಅದು ಸ್ಟೇ ಆದ ತಕ್ಷಣ ಮತ್ತೆ ಸ್ವಲ್ಪ ದಿನ ಮುಂದೆ ಹೋಯ್ತಿರಿ. ಅದು ಮುಂದೆ ಹೋಗಂತಡ ಮತ್ತೆ ಅದಕ್ಕೆ ಸ್ಟೇ ವೇಕೆಂಟಾಗಿ ಮತ್ತೆ ಓಪನ್ ಆಯಿತು. ಓಪನ್ ಆಗಂತಡ ಇದ್ರೆ ಎಲ್ಲರೂ ಕೂಡಿ ಮತ್ತೆ ಅಧ್ಯಕ್ಷ ಮಾಡ್ಬೇಕನ್ನೋಷ್ಟಿಗೆನ ಎಮ್ ಡಿ ಮೈತ್ರಿ ಅವ್ರ ಹೆಸರು ತಾನೇ ಪ್ರಸ್ತಾಪ ಸ್ಟಾರ್ಟ್ ಆಗಕತ್ರಿ. ಅವಾಗ ನಾವು ಇನ್ನುಳಿದ ಕೆಲವೊಂದು ಏಳು ಜನ ಸದಸ್ಯರು ಆಮೇಲೆ ಏನು ಮಾಡಿದ್ವಿ, ಅಬ್ಜೆಕ್ಷನ್ ಮಾಡಿದ್ವಿ ನಾವು ಸಾಹೇಬ್ರಿಗೆ ಹೋಗಿ. ಇಲ್ಲಿ ಸಾಹೇಬ್ರ ನಾವೆಲ್ಲರೂ ಹಿಂಗೆಲ್ಲ ಪ್ರಮಾಣ ಮಾಡ್ರೇವಿ, ಮತ್ತು ಎಮ್ ಡಿ ಮೈತ್ರಿಯವ್ರನ್ನ ಅಧ್ಯಕ್ಷ ಮಾಡ್ತೇನೆ ಅಂತ ಯಾಕೆ ಹೇಳಕತ್ತಾರೆ ಇವರು, ನಮ್ಗೆ ಯಾಕೋ ಇದು ಸರಿ ಅನ್ಸೋಲಾಗೈತೆ ಅಂತೇಳಿ ನಾವು ಪ್ರೊಸೆಸ್ ಮಾಡಿದಾಗ ನಾವು ಮೈತ್ರಿ ಡಾಕ್ಟ್ರಿಗೆ ಅಪೋಸ್ ಮಾಡಕತ್ತೀವಿ ಆ ಟೈಮ್ದಾಗ. ಆ ಟೈಮ್ ಮೈತ್ರಿ ಡಾಕ್ಟ್ರ್ ಅವರೇ ನಮ್ಮನ್ನ ಕರೆದು ಏನಂದರು, ಇಲ್ಲ ನಾನು ಅಧ್ಯಕ್ಷ ಆಗಲ್ಲ, ನನ್ನ ವೈಯಕ್ತಿಕ ಸಮಸ್ಯೆ ಐತಿ, ನಾನು ಊರುಗಾರಿಕೆ ಎದುರು ಹಾಕೊಳಕ್ಕೆ ರೆಡಿ ಇಲ್ಲ, ನಾವು ಆ ಗೌಡ್ರು ಎದುರು ಹಾಕೊಳಕ್ಕೆ ರೆಡಿ ಇಲ್ಲ ಅಂದರು. ಮತ್ತು ಈ ಗೌಡ್ರು ಆ ಗೌಡ್ರನ್ನ ಎದುರು ಹಾಕೊಳ್ಳಲ್ಲ ಅಂದ್ರೆ ನಮ್ಮನ್ನ ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡು ಬಂದ್ರಿ ಅಂತ ನಾವು ಕ್ವಶನ್ ಮಾಡಿದ್ವಿ. ಇಲ್ಲ ನಾನು ಅಧ್ಯಕ್ಷ ಆಗಲ್ಲ, ಇನ್ನು ಉಳಿದವರು ಪತ್ತಾರ್ ಇರ್ಬೋದು, ಸಲೀಮ್ ಅವ್ರು ಇರ್ಬೋದು, ಗನೀರ್ ಇರ್ಬೋದು, ಪ್ರಕಾಶ್ ಮನ್ಗುಳವ್ರು ಇರ್ಬೋದು, ಇವ್ರು ನಾಲ್ಕು ಮಂದಿಯಾಗ ಯಾರು ಅಧ್ಯಕ್ಷ ಮಾಡ್ತೀರಿ ಮಾಡಿರಿ, ನಾ ಅದಕ್ಕೆ ಇದು ಐತಿ, ನಾನು ನಾ ಬೀಳ್ತೇನೆ ನಿಮ್ಮ ಮ್ಯಾಗ ರಾಜಕೀಯ ನಮಗೆಲ್ಲ. ಮತ್ತು ನಮ್ಮನ್ನು ಎಲ್ಲರನ್ನೂ ಏನು ಮಾಡಿದ್ರಂದ್ರೆ ರೀ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ರಿ. ಮಾಡಿ ಅವ್ರದ್ದೇ ಆದಂಥ ಒಂದು ಹಿಂದೆ ಬ್ಯಾಕ್ಗ್ರೌಂಡ್ ರೆಡಿ ಮಾಡಿಕೊಂಡು ಅಧ್ಯಕ್ಷ ಆಗಿ ರೆಡಿ ಅದ ರೀ. ಆಮೇಲೆ ನಾವು ಇದು ಸಾಹೇಬ್ರಿಗೆ ಹೇಳಿದ್ವಿ, ಹೇಳೋಣ ಮುಂದೆ ಇವ್ರದ್ದೆಲ್ಲ ಗೊತ್ತಾಗೈತಿ. ಅವಾಗ ಅಷ್ಟೊತ್ತಿಗೆ ಊರಾಗ ಎಲ್ಲ ಜನನೂ ಅಪೋಸ್ ಮಾಡ್ತಿದ್ರಿ ಅವ್ರಿಗೆ, ಮಾಡಬೇಡ್ರಿ ಸರಿ ಇಲ್ಲ ಅಂತೇಳಿ. ಅದು ಏನೋ ಒಂದು ಇದರಿಂದ ಅದು ಎಲ್ಲರಿಗೂ ಗೊತ್ತೈತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ನಮ್ಮ ಊರನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೆ ಎಲ್ಲರಿಗೂ ಗೊತ್ತೈತಿ. ಕೊಟ್ಟಾರಲ್ರಿ ಸಚಿವರು ಕೈಗೊಂಬಾಗಿ ನಿಖಿಲ್ ಪಾಟೀಲ್ ಅವ್ರು ಕೆಲಸ ಮಾಡ್ರತ್ತ. ಅವ್ರು ನಿಖಿಲ್ ಅವರು ತಮ್ಮ ಕಾನೂನುಬದ್ಧವಾಗಿ ಯಾವುದೇ ಅಧಿಕಾರವನ್ನು ದುರ್ಬಳಕೆ ಮಾಡಲಾರ್ದೆ ಅವರು ತಮ್ಮ ಏನು ಅವತ್ತೇನು ನೋಡಲ್ ಅಧಿಕಾರಿ ಆ ಸಭೆ ಏನು ಇದು ಅಧಿಕಾರಿ ಕೂತಿದ್ರು, ಅವ್ರು ಅವ್ರು ಆ ಕೆಲಸ ಮಾಡ್ಯಾರ ಅಂತೇಳಿ ನಾನು ನನಗೆ ವೈಯಕ್ತಿಕವಾಗಿ ತೃಪ್ತಿ ಐತ್ರಿ. ಇನ್ನೊಂದು ಲಾಸ್ಟ್ ಏನಪ್ಪ ಅಂತಂದ್ರೆ ಅವ್ರ ಅಧಿಕಾರದ ತೀರ್ಲನ್ನಕ ನಮ್ಮ ಕಡೆ ಒಂದು ಪ್ರೂಫ್ ಐತ್ರಿ. ಅದನ್ನು ಈ ಸದ್ಯಕ್ಕೆ ತಮ್ಗೆ ಕೊಡಲ್ಲ, ಸ್ವಲ್ಪ ಸಮಯದ ದಿನಗಳ ನಂತರ ಕೊಡ್ತೇವೆ. ಮೈತ್ರಿ ಡಾಕ್ಟ್ರವರು ಜೆ ಡಿ ಎಸ್ ಸೇರ್ಕೊಂಡಿದ್ದು ಅಭಿವೃದ್ಧಿ ಸಲಹೆ ಮಲ್ರಿ ಅಧ್ಯಕ್ಷ ಆಗಿ ಮುಂದುವರಕ. ಯಾಕಂದ್ರೆ ನಾವು ಒಂಬತ್ತು ಜನ ಇದ್ದೀವಿ, ಅವಿಶ್ವಾಸ ಅಂತ ಆಗಲತ್ ಗೊತ್ತಿತ್ತು ಅವರಿಗೆ. ಮುಂದೆ ನಾವು ಆ ಕಡೆ ಯಾರೂ ಹೋಗಲತ್ ಗೊತ್ತಿದ್ದು ಮುಂದೆ ಕಂಟಿನ್ಯೂ ಅಧ್ಯಕ್ಷನಕ್ಕೆ ಸೇರಿದ್ರು. ಮತ್ತು ಅವರು ಮೈತ್ರಿ ಡಾಕ್ಟ್ರ್ ಅವರು ವಿಂಡ್ ಪವರ್ ಅಂತೇಳಿ ನಮ್ಮಲ್ಲಿ ಒಂದು ಪ್ರಾಜೆಕ್ಟ್ ಐತ್ರಿ. ಆ ವಿಂಡ್ ಅವ್ರು ಏನೋ ಸಾಲ ಮಾಡ್ಕೊಂಡಿನಿ ಅದು ಮಾಡ್ಕೊಂಡು ಕೇಳ್ಯಾರ, ಎದಕ್ಕೆ ಮಾಡ್ಕೊಂಡಾರ ನಮ್ಗೆ ಗೊತ್ತಿಲ್ಲ ರೀ. ಅದು ಕೆಲವೊಂದು ನಮ್ಮ ಲೀಡರ್ಸು ಮ್ಯಾಗೂ ಹಾಕ್ಯಾರ ಅವ್ರು. ಕೆಲವೊಂದು ಲೀಡರ್ಸ್ಗಳು ದುಡ್ಡು ಕೊಟ್ಟಿವಿ ಅದು ಕೊಟ್ಟಿವಿ ಅಂತಂದಾರ, ಅದನ್ನು ಸತ್ಯಕ್ಕೆ ದೂರವಾದ ಸಂಗತಿ ರೀ. ಆ ವಿಂಡ್ ಪವರ್ದು ಏನೈತೆ ಪ್ರಾಜೆಕ್ಟ್ ಬಂದ ತಕ್ಷಣವೇ ಅದರಿಂದ ನಾನು ಸ್ವಲ್ಪ ಸಾಲ ತೀರಿಸ್ಕೊಂಡು ಸ್ವಲ್ಪ ದುಡ್ಡು ಮಾಡ್ಕೊಂಡು ನಾನು ರಾಜಕೀಯದಿಂದ ನಿವೃತ್ತಿ ಕೊಟ್ಟು ಮುಂದೆ ಬರೋ ದಿನಮಾನದಾಗ ನಾನು ಬಿಸ್ನೆಸ್ ಮಾಡ್ತೀನಿ, ನಾನು ಯಾರ ಪರವಾಗಿಲ್ಲ ಅಂತೇಳಿ ಸ್ವತಃ ಅವರೇ ಹೇಳ್ಯಾರಿ. ಅದು ನಿಮ್ಗೆ ಕೆಲವೊಂದು ದಿನಗಳ ನಂತರ ಸಾಕ್ಷಿ ಸಮೇತವಾಗಿ ತಮಗೆ ಏನೈತಿ ಒಪ್ಪಿಸ್ತೇವೆ. ಎಮ್ ಡಿ ಮೈತ್ರಿ ಅವರು ಏನು ಕೆಲಸ ಮಾಡಿದ್ರಂದ್ರೆ, ಫಾರ್ ಎಕ್ಸಾಂಪಲ್ ಒಬ್ರು ವಾರ್ಡ್ ಮೆಂಬರ್ ಒಳಗೆ ಹೋಗೋದು, ಆ ಮೆಂಬರ್ ಇಲ್ಲಾರ್ದೇ ಆ ವಾರ್ಡಿಗೆ ಹೋಗೋದು, ಅಲ್ಲಿ ಒಂದು ನಾಲ್ಕೈದು ಜನರನ್ನ ಎಬ್ಬಿಸಿ ಕುಣ್ಸೋದು, ಅವ್ರ ಕಡೆ ಕಮೆಂಟ್ ಹಾಕ್ಸೋದು, ನೀವು ಆ ಕೆಲಸ ಮಾಡಲ್ಲ ಈ ಕೆಲಸ ಮಾಡಲ್ಲ. ಎಲ್ಲ ಮೆಂಬರ್ಗಳು ತಮ್ಮ ವಾರ್ಡಿನ ಪರವಾಗಿ ಅದಾರ ರೀ, ಮನ್ಗಳ ಅಭಿವೃದ್ಧಿ ಪರವಾಗಿ ಅದಾರ. ಇದು ಒಂದು ಅವ್ರ ಜಗಳ ಹಚ್ಚೋ ಕೆಲಸ ಮಾಡಿದ್ದು ಅವ್ರದ್ದೊಂದು ದೊಡ್ಡ ಅಭಿವೃದ್ಧಿ ರೀ ಇದೊಂದು. ಇನ್ನು ಉಳ್ದಿದ್ದು ಹೇಳ್ಬಿಡ್ತೇನೆ ರೀ, ಲಾಸ್ಟ ವಾರ್ಡ್ ಸಭೆ ಅಂತ ತೀರ್ಮಾನ ಮಾಡಿದೀವಿ ನಾವು. ಎಲ್ಲಿ ಎಲ್ಲ ಮೆಂಬರ್ಗಳು ಹದಿನಾರು ಮಂದಿ ಮೆಂಬರ್ಗಳು ಕೂತು ವಾರ್ಡ್ ಸಭೆ ಮಾಡೋಣ, ಜನರ ಸಮಸ್ಯೆ ನೇರವಾಗಿ ಅವ್ರ ವಾರ್ಡಿಗೆ ಹೋಗಿ ಕೇಳೋಂಥ ಪ್ರಯತ್ನ ಮಾಡೋಣ ಅಂತೇಳಿ ಇದಕ್ಕೆ ಸಹಕಾರ ಕೊಟ್ಟಿದ್ದು ಹದಿನಾರು ಜನ ಸದಸ್ಯರು ರೀ. ಆ ವಾರ್ಡ್ ಸಭೆ ಇವ್ರು ಹೆಂಗೆ ಮಾಡಿದ್ರು ಅಂದ್ರೆ ಮೊಟಕುಗೊಳಿಸ್ಬಿಟ್ರಿ ಇವರೇ. ಒಂದು ಒಂಬತ್ತು ವಾರ್ಡ್ ಅಷ್ಟೇ ಮಾಡಿದ್ರು, ಮುಂದಿನ ವಾರ್ಡ್ ಯಾಕೆ ಮಾಡಿಲ್ಲ ಏನು ಮಾಡಿಲ್ಲ ಅವ್ರಿಗೆ ಗೊತ್ತೈತ್ರಿ, ಅವ್ರು ಹೇಳಕ್ಕೆ ತಯಾರಿಲ್ಲ. ಆ ವಾರ್ಡ್ ಸಭೆ ಒಳಗೆ ಏನು ಇವ್ರು ಭರವಸೆ ಕೊಟ್ಟೋಗ್ಯಾರಲ್ರಿ ಎಮ್ ಡಿ ಮೈತ್ರಿ ಅವರು, ಒಂದು ಕೆಲಸನೂ ಅದ್ರಂದು ಮಾಡಿಲ್ಲ ರೀ ಇವರು. ಇವರು ಅಭಿವೃದ್ಧಿ ಹೆಂಗೆ ಮಾಡ್ತಾರ ನಮ್ಗೆ ಅದೇ ಗೊತ್ತಾಗಲ್ರಿ. ಬರೀ ಮಾತಿಗೊಮ್ಮೆ ಅಭಿವೃದ್ಧಿ ಮಾಡೀನಿ ಅಭಿವೃದ್ಧಿ ಮಾಡೀನಿ. ಅದಕ್ಕೆ ತಾವು ಎಲ್ಲರೂ ಅವ್ರಿಗೆ ಏನೈತಿ ನಾವು ಇನ್ನೊಂದು ಸಲ ಹೇಳ್ತೇನೆ ರೀ ಓಪನ್ ಆಗಿ, ಅವ್ರು ಯಾವ ಅಭಿವೃದ್ಧಿ ಕೆಲಸನೂ ಮಾಡಿಲ್ಲ. ಒಂದು ಅವರು ವಿಧಿ ಒಳಗೆ ಒಂದು ಗುದ್ಲಿ ಪೂಜೆ ಮಾಡಿದ್ರೆ ನಾವು ವೈಯಕ್ತಿಕವಾಗಿ ರಾಜೀನಾಮೆ ಕೊಡೋಕೆ ರೆಡಿ ಇದ್ದೇನೆ ರೀ ಮೆಂಬರ್ ಸ್ಥಾನಕ್ಕೆ. ಆಮೇಲೆ ಜಿಲ್ಲಾಧಿಕಾರಿಗಳಿಂದ ಏನು ತೊಗೊಂದಿನ ಅಂತಾರಲ್ರಿ ಅವ್ರು ಪ್ರಶೋಷಣಾ ಪತ್ರ, ಆ ಪತ್ರ ಏನೂ ತೊಗೊಂದಿಲ್ಲ ರೀ ಅವರು, ಸುಮ್ಮನೆ ಏನೋ ಹೇಳೋ ಉತ್ಸಾಹ ಒಳಗೆ ಹೇಳಿಬಿಟ್ಟಾರೆ. ಒಂದೇ ಮಾತು ಹೇಳ್ಬೇಕಂದ್ರೆ ಮೈತ್ರಿ ಡಾಕ್ಟರ್ ಒಳಗೆ ಏನೂ ಮಾಡಿಲ್ಲ. ಇದು ಸಚಿವ ಶಿವಾನಂದ ಪಾಟೀಲ್ರಾಗಲಿ ಅಥವಾ ನಮ್ಮ ಚೀಫ್ ಆಫೀಸರ್ ಆಗಲಿ ಅಥವಾ ನಮ್ಮ ಊರಾನ ಯಾವುದೇ ಗಣ್ಯ ವ್ಯಕ್ತಿಗಳಾಗಲಿ ಇದ್ರಾಗ ಯಾರೂ ಇನ್ವಾಲ್ವ್ ಇಲ್ಲ. ಅದು ಅವ್ರು ಮಾಡಿದ ಕರ್ಮ ಅವ್ರನ್ನ ಬಿಟ್ಟಿಲ್ಲ, ಸತ್ಯಕ್ಕೆ ಜಯ ಆಗೈತೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಾವು ಏಳು ಜನ ಬಿಜಾಪುರ I B ಒಳಗೆ ಟಕ್ಕೆ ಕ್ರಾಸ್ ತೆಕ್ I B ಒಳಗೆ ನಾವು ಅವಾಗೂ ಅಬ್ಜೆಕ್ಷನ್ ಮಾಡಿದೀವಿ ರೀ. ಇಲ್ಲಿ ಸಾಹೇಬ್ರ ನಾವು ಅವ್ರಿಗೆ ಓಟ್ ಹಾಕಲ್ಲ, ನಾವು ಓಟೇ ಮತನ ಚಲಾಯಿಸಲ್ಲ, ನಾವು ನಮ್ಮ ಪಾಡಿಗೆ ನಮ್ಮ ಮನೆಗೆ ಹೋಗ್ಬಿಡ್ತೀವಿ ಅಂದೀವಿ. ಮಾನ್ಯ ಸಚಿವರು ಅಂದರು ಇಲ್ಲಪ್ಪ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೈ ಎತ್ತಿರ ಅಂದಾಗ ಸಚಿವ್ರ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಊರನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೆ ಬೆಲೆ ಕೊಟ್ಟು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಬೆಲೆ ಕೊಟ್ಟು ಜಿಲ್ಲಾ ಉಪಾಧ್ಯಕ್ಷ ಶಿವನಗೌಡ್ರಿಗೆ ಬೆಲೆ ಕೊಟ್ಟು ಶೇಖನಗೌಡ್ರು ಇಸ್ವಿನ ಕಕ್ಕರ್ ಅಂತೂ ಇದ್ರಾಗ ಇನ್ವಾಲ್ವ್ ಆಗಿಲ್ಲ ಅವ್ರು ಅಧ್ಯಕ್ಷ ಒಳಗೆ. ಉಳಿದವ್ರು ಎಲ್ಲರಿಗೂ ಬೆಲೆ ಕೊಟ್ಟು ನಾವು ಅವ್ರಿಗೆ ಆದ್ರೆ ಒಂದು ಹೇಳ್ಬಿಡ್ತೇನೆ ರೀ, ಅಲ್ಲಿ ಮೈತ್ರಿ ಡಾಕ್ಟರ್ ಮೂರು ತಿಂಗಳ ಅಧ್ಯಕ್ಷ ಆಗೋದು ಸಭೆ ಒಳಗೆ ತೀರ್ಮಾನ ಆಗಿತ್ತು ರೀ. ಸಚಿವರ ಸಮ್ಮುಖದಲ್ಲಿ ಮೂರೇ ತಿಂಗಳ ಅಧ್ಯಕ್ಷ ಆಗಿತ್ತು. ಆಮೇಲೆ ಹೋಗಿ ನಾವೆಲ್ಲ ಯಥಾಸ್ಥಿತಿ ಕೈ ಎತ್ತಿ ಅವ್ರನ್ನ ಅಧ್ಯಕ್ಷ ಮಾಡಿದ್ವಿ ರೀ. ಮುಂದೆ ಮೂರು ತಿಂಗಳ ಅವಧಿ ಮುಗಿಯೋಣ ನಾವು ಮಾನ್ಯ ಸಚಿವರ ಗಮನಕ್ಕೆ ತಂದೀವಿ ರೀ. ಇಲ್ರಿ ಹಿಂಗಾಗೈತಿ, ಮತ್ತು ಮೂರು ತಿಂಗಳ ಅವ್ರ ಅವಧಿ ಮುಗೀತು, ಇನ್ಮ್ಯಾಗ ಏನೈತಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಬೇರೆದವ್ರು ಅವಕಾಶ ಕೊಡ್ರಿ ಅಂತ ಹೇಳಿದ್ವಿ ನಾವು. ಅಷ್ಟು ಹೇಳೋಟ್ಗೆನ ಮೈತ್ರಿಯವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರಿ. ಯಾರ ಮ್ಯಾಗ? ಮಾನ್ಯ ಸಚಿವ್ರ ಮ್ಯಾಗ ರೀ, ಶಿವಾನಂದ ಪಾಟೀಲ್ ಸಾಹೇಬ್ರ ಮ್ಯಾಗ. ಏನು ಆರೋಪ ಮಾಡಿದ್ರಂದ್ರೆ ಅದು ನಿಮ್ಗೆಲ್ಲ ಗಮನಕ್ಕೈತಿ, ತಮ್ಮ ಕೆಲವೊಂದು ಪೇಪರ್ದಾಗೂ ಬಂದೈತ್ರಿ. ಹೂವು ಸುದ್ದಿ ಎಬ್ಸಿದ್ರು, ಎಬ್ಬಿಸಿ ರಾಜೀನಾಮೆ ವಾಪಸ್ ಪಡೆದ್ರಿ. ಅದು ರಾಜೀನಾಮೆ ವಾಪಸ್ ಪಡೆದು ಮುಂದಿನ ಅವ್ರ ಪ್ಲ್ಯಾನ್ ಏನಾಯ್ತು ಅಂತೇಳಿ ತಮ್ಮ ಎಲ್ಲರ ಗಮನಕ್ಕೆ ಹೋಯ್ತ್ರಿ. ಜೆ ಡಿ ಎಸ್ ಸೇರ್ಕೊಂಡ್ರು. ಬಟ್ ಒಂದು ಸ್ಪಷ್ಟವಾಗಿ ಹೇಳ್ತೇನೆ ರೀ, ಮೈತ್ರಿ ಡಾಕ್ಟ್ರ್ ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ತಮ್ಮ ಅಧ್ಯಕ್ಷ ಆಸೆಗೆ. ಅದು ದಾಹ ಇನ್ನೂ ತೀರಿದಿಲ್ಲ ರೀ ಅವ್ರಿಗೆ. ಅವರಿಗೆ ಏನೋ ಹೇಳ್ತಾರೆ ಅವರು ಅಭಿವೃದ್ಧಿ ಅಭಿವೃದ್ಧಿ. ನಾನು ಒಂದು ಈಗ ಮೇನ್ ಪಾಯಿಂಟಿಗೆ ಬಂದುಬಿಡ್ತೇನೆ ರೀ. ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ಅಧ್ಯಕ್ಷ ಮುಂದುವರಿಯಾಕ ಅಧ್ಯಕ್ಷ ಆಶಯಕ್ಕೆ, ಅವ್ರ ಅಭಿವೃದ್ಧಿ ಪರ ಇಲ್ಲ, ಓನ್ಲಿ ಅಧಿಕಾರ ಪರ ರೀ ಅವ್ರಿಗಷ್ಟೇ. ಇನ್ನು ಕೆಲವೊಂದು ನಿಮ್ಗೆ ಹೇಳ್ಬಿಡ್ತೇನೆ ರೀ ನಾನು. ಅವರು ಪ್ರೆಸ್ ಮೀಟ್ ಮಾಡಿದ್ರು ಬಿಜಾಪುರದಾಗ. ಏನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲ ಒಂಬತ್ತು ಜನ ಸದಸ್ಯರು ವಿರೋಧಿಗಳಂದ್ರಿ. ಆ್ಯಕ್ಚುಲಿ ಅವತ್ತು ಮೈತ್ರಿ ಡಾಕ್ಟರ್ ಅಧ್ಯಕ್ಷ ಕುರ್ಚಿ ಮ್ಯಾಗ ಕುಂದಿರ್ಬೇಕಾದ್ರೆ ಇದೇ ಒಂಬತ್ತು ಜನರ ಸದಸ್ಯರು ಬಲ ಬೇಕಾಗಿತ್ತು ರೀ ಅವ್ರಿಗೆ, ಇನ್ನು ಯಾರ್ದು ಬೇಕಾಗಿದ್ದಿಲ್ಲ. ಆದ್ರೆ ನಮ್ಮ ವಿರೋಧಿಗಳು ಅಂತಾರೆ ಆಗಲ್ರಿ. ಎರಡನೇದು ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಂಗಾಮಿ ಅಧ್ಯಕ್ಷರು, ಅದ್ರಾಗ ವಿಡಿಯೋ ಫೋಟೋಸ್ ಒಳಗೆ ಕ್ಲಿಯರ್ ಕಾಣ್ತೈತ್ರಿ. ನಾವು ಮೈತ್ರಿ ಡಾಕ್ಟ್ರ ವಿರುದ್ಧವಾಗಿ ನಾವು ಒಂಬತ್ತು ಜನ ಕೈ ಎತ್ತೀವಿ, ಅವ್ರ ಪರವಾಗಿ ನಾಲ್ಕು ಜನ ಎತ್ತಾರ. ಅವ್ರೇನೋ ಡಿ ಸಿ ಅವ್ರಿಗೆ ಹೋಗ್ಯಾರ, ಮನವಿ ಮಾಡ್ಕೊಳ್ಳಿ ಮಾಡ್ರಿ. ಇನ್ನು ಎರಡನೇದಾಗಿ ಮೈತ್ರಿ ಡಾಕ್ಟ್ರ್ ಮೂರು ತಿಂಗಳ ಅವಧಿ ಒಳಗೆ ನಮ್ಮ ಮನಗೂಳಿ ಒಳಗೆ ಅಭಿವೃದ್ಧಿ ಮಾಡಿ ತೋರ್ಸೇನ್ರಿ ಅಂತ ಹೇಳ್ತಾರೆ. ನಾನು ಒಂದು ಓಪನ್ ಆಗಿ ಮಾಡ್ತೇನೆ ರೀ, ಅವ್ರು ಒಂದು ಅವ್ರ ಅವಧಿ ಒಳಗೆ ಮೂರು ತಿಂಗಳಲ್ಲ, ಈಗ ಆರು ತಿಂಗಳು ಕನ್ಸಿಡರ್ ಮಾಡ್ತೇನೆ. ನಾ ಒಂದು ಗುದ್ಲಿ ಪೂಜೆ ಮಾಡಿದ್ರೆ ರಾಜಕೀಯ ನಾನು ನಿವೃತ್ತಿ ಹಾಕೀನಿ, ನಾನು ರಾಜೀನಾಮೆ ಕೊಡ್ತೀನಿ. ಅವ್ರಿಗೆ ತಾಕತ್ತು ಅನ್ನೋದು ಇತ್ತಂದ್ರೆ, ಅವ್ರು ಏನಾದರೂ ಅಭಿವೃದ್ಧಿ ಮಾಡಿದ್ರೆ, ಒಂದು ಗುದ್ಲಿ ಪೂಜೆ ಮಾಡಿದ್ರೆ ಅವ್ರ ತಾಕತ್ತಿತ್ತಂದ್ರೆ ರಾಜೀನಾಮೆ ಅವ್ರು ಕೊಡಬೇಕು. ಇದು ನಂದು ಓಪನ್ ಚಾಲೆಂಜ್ ರೀ. ಇನ್ನೊಂದು ಅವ್ರು ಹೇಳ್ತಾರೆ, ಡಿ ಸಿ ಅವರಿಂದ ಜಿಲ್ಲಾಧಿಕಾರಿಗಳಿಂದ ಪ್ರಶಸ್ತಿ ಪತ್ರ ತೊಗೊಂಡಿನ ಅಂತ ಹೇಳ್ತಾರೆ. ಅವರು ಪ್ರಶಸ್ತಿ ಪತ್ರ ತೊಂದಿದ್ದು ಇತ್ತಂದ್ರೆ ನಾನು ರಾಜ ರಾಜಕೀಯ ನಿವೃತ್ತಿ ಹಾಕೀನಿ ಅಂದ್ರೆ ಮೆಂಬರಿಂದ ಅವರು ಕೊಡಾಕದು ರೆಡಿ ಇರಬೇಕು. ಅವ್ರು ಯಾವ ಪ್ರಶಸ್ತಿ ಪತ್ರನೂ ತೊಂದಿಲ್ಲ. ಅದು ಪ್ರಶಸ್ತಿ ಪತ್ರ ಇತ್ತಂದ್ರೆ ತಮ್ಮೆಲ್ಲ ಮಾಧ್ಯಮದವ್ರಿಗೆ ತೋರಿಸ್ಬೇಕಾಗಿತ್ತು ಅವ್ರು ಅವತ್ತು. ಅವ್ರು ಹೇಳ್ತಾರೆ ಜಿಲ್ಲಾಡಳಿತದಿಂದ ಪ್ರಶಸ್ತಿ ಪತ್ರ ತೊಂದೇನೈತಿ, ಯಾವ ಜಿಲ್ಲಾಧಿಕಾರಿಗಳಿಂದ ತೊಂದಾರ, ಯಾವಾಗ ತೊಂದಾರ, ಎಲ್ಲಿ ತೊಂದಾರ, ಇದು ನಮಗೆ ಪ್ರೂವ್ ಆಗ್ಬೇಕು ರೀ. ಇನ್ನು ಉಳಿದಿದ್ದು ಕೆಲವೊಂದು ಪಾಯಿಂಟ್ಗಳು ಅದಾವ ರೀ. ಇವೆರಡು ಅವ್ರಿಗೆ ನಾವು ಹಾಕೋದು ನೇರ ಸವಾಲು ರೀ. ಇನ್ನು ಉಳಿದಿದ್ದು ಮೈತ್ರಿ ಡಾಕ್ಟರ್ ಅವರ ಅಭಿವೃದ್ಧಿಗಳ ಕೆಲಸಗಳ ಬಗ್ಗೆ ನಾ ಹೇಳ್ತೇನೆ ರೀ. ಮಾನ್ಯ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರು ಕೆರೆ ಇರ್ಬೋದು, ಆರ್ ಎಸ್ ಕೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಅಥವಾ ಇನ್ನುಳಿದ ನಮ್ಮ ವಿಠ್ಠಲ ಮಂದಿರ ಇರ್ಬೋದು, ಇನ್ನು ನಮ್ಮ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯೋ ನೀರು ಇರ್ಬೋದು, ಅಥವಾ ನಮ್ಮ ಭೀಮನಗರ ಸ್ಕೂಲ್ ಒಳಗೆ ಆ್ಯಕ್ಚುಲಿ ಭಾಳ ಹಳೆ ಕಟ್ಟಡ ರೀ ಅದು. ಸಾಹೇಬ್ರು ನಾವು ಎಷ್ಟು ಧನ್ಯವಾದ ಹೇಳೋದು ಸಾಲಲ್ಲ, ಬೀಳೋ ಪರಿಸ್ಥಿತಿ ಇತ್ತು, ಅದನ್ನು ಸ್ಯಾಂಕ್ಷನ್ ಮಾಡಿ ಕೊಟ್ಟಾರ್ರಿ. ಇವೆಲ್ಲ ಅನುದಾನಗಳು ಶಿವಾನಂದ ಪಾಟೀಲ್ ಸಾಹೇಬರು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ರಿ. ಮೈತ್ರಿ ಡಾಕ್ಟರ್ ಅಭಿವೃದ್ಧಿ ಏನಪ್ಪ ಅಂತಂದ್ರೆ ಇವೆಲ್ಲ ಅಭಿವೃದ್ಧಿ ಕಾಮಗಾರಿ ಏನು ನಡೆದಾವಲ್ರಿ, ಅಲ್ಲಿ ಹೋಗಿ ನಿಂದ್ರೋದು, ಪೋಸ್ ಕೊಡೋದು, ಫೋಟೋ ತಗೊಳ್ಳೋದು, ಇದು ಮೈತ್ರಿ ಡಾಕ್ಟರ್ ದೊಡ್ಡ ಅಭಿವೃದ್ಧಿ ರೀ.
ರೈತ ಸಂಪರ್ಕ ಕೇಂದ್ರ.
ಇವ್ರೇನು ಒಂದು ಹೋಗಿ ತಮ್ಮ ಅಧ್ಯಕ್ಷತೆ ಒಳಗೆ ಹೋಗಿ, ಈಗ ನಮ್ಮ S S P T S P ಅಥವಾ ನಮ್ಮ ಎಸ್ ಸಿ ಅನುದಾನ ಒಳಗೆ ಮೂವತ್ತೆರಡರಿಂದ ಮೂವತ್ತಾರು ಇಲಾಖೆಗಳು ಬರ್ತಾವ್ರಿ. ಒಂದು ಕಡೆ ಅವ್ರಿಗೆ ಫಂಡ್ ತರ್ಬೋದಾಗಿತ್ತಲ್ರಿ ಇವರು. ಮಾನ್ಯ ಸಚಿವರಾದಂಥ ಶಿವಾನಂದ ಪಾಟೀಲ್ ಕೊಟ್ಟ ಫಂಡ್ ಒಳಗೆ ಬರೀ ಅಲ್ಲಿ ಹೋಗಿ ಫೋಟೋ ತಕ್ಕೊಂಡು ಅಭಿವೃದ್ಧಿ ಅಭಿವೃದ್ಧಿ ಮಾಡಿದ ನಂತರ ಇವ್ರ ಕಡೆದು ಏನೋ ಅಭಿವೃದ್ಧಿ ಆಗಿಲ್ಲ ರೀ, ಸಚಿವ್ರ ಕಡೆದು ಆಗ್ಯಾವ. ಬಟ್ ಸಚಿವರ ಮ್ಯಾಗ ಇನ್ನೊಂದು ಇನ್ನೊಂದು ವಿಷಯ ಹೇಳ್ಬಿಡ್ತೇನೆ ರೀ. ಅವಿಶ್ವಾಸ ನಾವು ಮಾಡೋಕೆ ಕಾರಣ ನಾವು ಒಂಬತ್ತು ಜನ ಸದಸ್ಯರು ರೀ. ಸಚಿವ್ರ ಗಮನಕ್ಕೂ ಸ ಏನೂ ನಾವು ಕೊಟ್ಟಿಲ್ಲ ರೀ. ಇದು ನಾವು ಹೋಗಿ ಅವಿಶ್ವಾಸ ಅಂಗೀಕಾರ ಮಾಡೋಕೆ ಡಿ ಸಿ ಅವ್ರಿಗೆ, ಡಿ ಒ ಡಿ ಸಿಗೆ, ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ನಾವು ಲೆಟ್ರ್ ಕೊಟ್ಟಿವಿ ರೀ. ಸಾಹೇಬ್ರು ಏನಂದರು, ಇಲ್ಲ ನಿಮ್ಮ ಕಡೆ ಮೆಜಾರಿಟಿನೇ ಇಲ್ಲ, ನಿಮ್ದು ಅವಿಶ್ವಾಸ ಬಿದ್ದು ಹೋಕ್ಕೈತಿ, ಆದರೂ ಕೊಟ್ಟಿರಿ ಏನಾಗಲ್ಲ, ಹೋಗಿ ಇದು ಮಾಡ್ರಿ ತಿಳಿದ್ದೆ ಮಾನ್ಯ ಸಚಿವರು ರೀ. ಆಮೇಲೆ ಇದೇ ಇವರು ನಿಖಿಲ್ ಪಾಟೀಲ್ ಅವ್ರ ಬಗ್ಗೆ, ನಮ್ಮ ಚೀಫ್ ಆಫೀಸರ್ ಬಗ್ಗೆ ಒಂದು ಬ್ಲೇಮ್ ಮಾಡ್ತಾರೆ ಇವ್ರು ಯಾರು, ಎಮ್ ಡಿ ಮೈತ್ರಿ ಅವರು. ಏನು ಮಾಡ್ತಾರೆ, ಕೈಗೊಂಬೆಯಾಗಿ ಮಾಡಿರತ್ತೆ. ಇದ್ರಾಗಂತೂ ಶಾಸಕರಂತೂ ಸಚಿವರಂತೂ ಇನ್ವಾಲ್ವ್ ಇಲ್ಲ ರೀ. ಇನ್ನೊಂದು ಇದೇ ನಿಖಿಲ್ ಪಾಟೀಲ್ ಅವರು ನಾವು ಕೆಲವೊಂದು ನಮ್ಮ ಸದಸ್ಯರು ನಾವು ಒಂದು ಮಾಹಿತಿ ಇದು ಕೇಳಿದ್ದೀವಿ ರೀ, ಹಿಂದಿನೆಲ್ಲ ಏನದ ಅಂತೇಳಿ. ಬಟ್ ನಮ್ಗೆ ಕೊಡಾಕ ಸ್ವಲ್ಪ ವಿಳಂಬ ಮಾಡಿದರು. ಈ ಒಂದು ಅವರು ಬುಕ್ಕ ಏನು ಮಾಡಿದ್ರಂದ್ರೆ, ಪಟ್ಟಣ ಪರಿವರ್ತನೆ ಪಥದಲ್ಲಿ ಅಧ್ಯಕ್ಷರ ನವಚಿಂತನೆ ಅಂತ ಹಾಕಿದ್ರು. ಆ ಬುಕ್ಕ ನಿಮ್ಗೆ ಕೊಡ್ತೇನೆ ರೀ, ನಾ ನಾ ನಿಮ್ಗೆ ಮುಟ್ಟಿಸ್ತೀನಿ. ಆ ಬುಕ್ಕದ ಕಾಪಿ ಒಳಗೆ ಏನದ ಅಂದ್ರೆ ಬರೀ ವಾರ್ಡ್ ಸಭೆಗಳು ಅದಾವ ರೀ. ವಾರ್ಡ್ ಸಭೆ ಒಳಗೆ ನಾವು ಏನು ಮಾಡಿದ್ವಿ, ಎಲ್ಲರೂ ಪ್ಲ್ಯಾನ್ ಮಾಡಿರಿ, ಮೂಲಭೂತ ಮೂಲಭೂತ ಸೌಕರ್ಯಗಳಿಗೆ ಮೊದಲು ಹೆಚ್ಚಿನ ಆದ್ಯತೆ ಕೊಡ್ಬೇಕಂತ. ಕುಡಿಯೋ ನೀರು ಇರಲಿ, ಕರೆಂಟ್ ಇರಲಿ, ಇನ್ನಿತರ ಏನು ಸೌಕರ್ಯಗಳು ಬರ್ತಾವಲ್ಲ ರೀ, ಆ ಬಿಟ್ಟರೆ ಅದ್ರೊಳಗೆ ಏನಿಲ್ಲ. ಅದು ಬಿ ಅದು ಏನು ಮಾಡ್ಯಾರ, ಆ ಚಿಂತನೆಗಳು ಮಾಡಿಸೋದಕ್ಕೆ ಅವ್ರು ಒಂದು ವಾರ್ಡ್ ಒಳಗೆ ಒಂದು ಕೆಲಸ ಸೂಕೆ ಮಾಡಿಲ್ಲ ರೀ ಅವ್ರು. ಬರೀ ಅವರು ಅವರು ಒಂದೇ ಮಾತು ಹೇಳ್ಬಿಡ್ರಿ, ಅಧಿಕಾರಕ್ಕೋಸ್ಕರ ಹೈಲೈಟ್ ಮಾಡಿಕೊಂಡು ಅಧ್ಯಕ್ಷ ಅನ್ನೋದಕ್ಕಿಂತ ಅವರು ಮೀಡಿಯಾ ಅಧ್ಯಕ್ಷ ರೀ, ಬರೀ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಇದು ಮಾಡ್ಯಾರ ಅವ್ರು ಅಷ್ಟೇ. ತಮ್ಮ ಒಟ್ಟು ಈ ಗೂಗಲ್ ಗೂಗಲ್ ಯಾವ್ದು ಸಾಮಾಜಿಕ ಮೀಡಿಯಾ ಇರ್ಬೋದು, ಸಚಿವರಿಗೆ ಕೇಳಿ ನಾವು ಅವಿಶ್ವಾಸ ಮಾಡೇಲ್ರಿ. ನಾವು ಅವ್ರು ಇಳಿಸ್ಬೇಕು ಅನ್ನೋದು ಒಂದೇ ಒಂದಿದ್ದಕ್ಕೆ ನಾವು ಒಂಬತ್ತು ಮಂದಿ ಕೂಡಿ ಡಿ ಸಿ ಅವರಿಗೆ ಲೆಟ್ರ್ ಕೊಟ್ಟು, ಡಿ ಒ ಡಿ ಸಿಗೆ ಲೆಟ್ರ್ ಕೊಟ್ಟು, ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಲೆಟ್ರ್ ಕೊಟ್ಟಿವಿ. ಈ ಅವಿಶ್ವಾಸದ ಗೊತ್ತುವಳಿ ನಾವೇನು ಲೆಟ್ರ್ ಕೊಟ್ಟಿದ್ದು ಸಚಿವರ ಗಮನಕ್ಕೆ ಹೋಯ್ತು. ಸಚಿವರು ಆ್ಯಕ್ಚುಲಿ ನಮಗೆ ಬೈದಾರ್ರಿ. ಹೆಂಗೆ ಬೈದಾರ ಅಂದ್ರೆ, ನಿಮ್ಮ ಕಡೆ ಹನ್ನೊಂದು ಮಂದಿ ಇಲ್ಲಾರ್ದು ಯಾಕೆ ಮಾಡಕ್ಕೆ ಹೋದ್ರಿ, ಇದು ನನ್ನ ಗಮನಕ್ಕೆ ತರಲಾರ್ದ ಅದು ಅಂದರು. ಇಲ್ಲ ಆಯ್ತು, ಆಗಿದ್ದಾಗೈತಿ, ಅವರು ನಾವು ಏನಾಗಿದ್ದಾಗೈತಿ, ನೀವು ಬೆಳಗ್ಗೆ ಹೋಗಿ ನಿಮ್ದಂತೂ ಅಂಗೀಕಾರ ಆಗಲ್ಲ, ಅವನೇ ಕಂಟಿನ್ಯೂ ಹಾಕಾನ ಇರಲಿ, ನೀವು ಹೋಗಿ ಹನ್ನೊಂದು ಮಂದಿ ಕೈ ಎತ್ತತ್ತೆ ಸಚಿವರು ನಮ್ಗೆ ಹೇಳೇ ಹೋಗ್ಯಾರ ಅವರು. ಸಚಿವರು ಏನೂ ಇದಾಗ ಇನ್ವಾಲ್ವ್ ಇಲ್ಲ ರೀ, ಸುಮ್ಮನೆ ಸಚಿವ್ರ ಮ್ಯಾಗ ಕೈಗೊಂಬೆಗೆ ಮಾಡ್ತಾನ. ಮತ್ತು ಡಾಕ್ಟ್ರ್ ಹೆಂಗೆ ಅದಾನಂದ್ರೆ ರೀ, ಇದೇ ಸಚಿವರಿಗೆ ನಮ್ಮ ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಒಂದು ಮೆಸೇಜ್ ಮಾಡ್ತಾನೆ ರೀ. ಅಂದ್ರೆ ಅವರಿಗೆಲ್ಲ ಅವ್ರು ಯಾರೋ ಸಂಬಂಧಪಟ್ಟವ್ರಿಗೆ, ನಾನು ತಪ್ಪಾಗೈತೆ ರೀ, ನಾನು ಸಚಿವ ಸಚಿವ್ರಿಗೆ ಮೋಸ ಮಾಡೀನಿ ಡಾಕ್ಟ್ರ್, ಇದೇ ಎರಡು ಮೂರು ದಿನದಾಗ ರೀ, ಅದು ಎರಡನೇ ಪೀಠಿಕೆ ಕೊಡ್ತೇವೆ ನಾವು ನಿಮ್ಗೆ, ಎರಡನೇ ಪ್ರೆಸ್ ಮೀಟ್ ಮಾಡಿದಾಗ
ಆ ವಿಷಯ ಬೇಡ ಈಗ. ಆ ವಿಷಯ ಬೇಡ.
ಆಯ್ತು ರೀ. ಒಟ್ಟು ಕೊಟ್ಟು ಮಾಡಿ ಹೂವಾಪ ಏನು ವಿಂಡ್ ಪವರ್ ನಾನು ದುಡ್ಡು ಮಾಡಬೇಕು, ಅದು ಮಾಡ್ಬೇಕಂತ ಮಾಡೀನಿ. ನನಗೆ ಕೆಲವೊಂದು ನಮ್ಮ ಊರಾನ ಹಿರಿಯರದು ಬ್ಲೇಮ್ ಮಾಡ್ಯಾನ ರೀ ಅವ ಆ್ಯಕ್ಚುಲಿ. ಅದು ಕಾಂಗ್ರೆಸ್ ಮುಖಂಡರದಾರ ಹಿರಿಯರದಾರ ನಮ್ಗೆ ಗೊತ್ತಿಲ್ಲ, ಅವರಿಂದನೇ ಹಾಳಾಗೈತಿ. ನಾನು ಸಚಿವರಿಗೆ ಕ್ಷಮೆ ಕೇಳ್ತೇನೆ, ಅದು ಕೇಳ್ತೇನೆ ಅಂತೇಳಿ ಅವರೇ ಮಾಡ್ಯಾರ. ಅದು ನಾವು ಅವರು ಎರಡನೇದು ಕೊಟ್ರೆ ನಾವು ಇದು ಇನ್ನೊಂದು ರೀ, ಈಗ ನಮ್ಮ ಸಮಾಧಾನ ಹೇಳದಲ್ರಿ. ಅವ್ರು.